ನಮಸ್ಕಾರ ವೀಕ್ಷಕರೇ, ಈ ಮೇಕೆಯು ಸಹ ಈ ಮುಂಚೆ ಮೂರು ಮರಿ ನೀಡಿತ್ತು ಹಾಗೂ ಇದೀಗ ಆ, ಈಗ ತಾನೇ ಮೂರು ಮರಿಯನ್ನು ನೀಡಿದೆ. ತುಂಬ ಸಂತೋಷದ ವಿಷಯ ಅಂತಲೇ ಹೇಳಬಹುದು. ಈ ರೀತಿಯಾಗಿ ಮೂರು ಮರಿಗಳನ್ನು ನೀಡುವಂತಹ ಒಂದತ್ತು ಮೇಕೆಗಳನ್ನು ನೀವು ಮ್- ಸಾಕಾಣಿಕೆ ಮಾಡಿದಂಥ ಪಕ್ಷದಲ್ಲಿ ಸುಮಾರು ಒಂದು ವರ್ಷದ ಅವಧಿಯಲ್ಲೇ ನೀವು ಸುಮಾರು ಐವತ್ತು ಮರಿಗಳನ್ನು ಪಡೆಯಬಹುದಾಗಿದೆ. ಈ ರೀತಿ ಮೂರು ಮರಿ ನೀಡುವಂತಹ ತಳಿ ಅಂದರೆ ಉಸ್ಮಾನಾಬಾದಿ ಅಂತ ಒಂದು ಮೇಕೆ ಬರುತ್ತೆ. ಮಹಾರಾಷ್ಟ್ರದ ಉಸ್ಮಾನಾಬಾದಿ ಜಿಲ್ಲೆಯಲ್ಲಿ ಕಂಡುಬರುವಂತಹ ಮೇಕೆ ತಳಿ ಇದಾಗಿದ್ದು, ನೀವೇನಾದರೂ ಉಸ್ಮಾನಾಬಾದಿ ಮೇಕೆ ತಳಿಯನ್ನು ಮೇಯಿಸಿದಂತಹ ಪಕ್ಷದಲ್ಲಿ ಈ ವಿಧವಾಗಿ ಮೂರು ಮೂರು ಮರಿಯನ್ನು ಪಡಿಬಹುದಾಗಿದೆ. ಒಂದಷ್ಟು ಸಂದರ್ಭಗಳಲ್ಲಿ ನಾಟಿ ಮೇಕೆಗಳು ಸಹ ಈ ರೀತಿಯಾಗಿ ಮೂರು ಮೂರು ಮರಿಗಳನ್ನು ನೀಡ್ತವೆ. ತಾವಿಲ್ಲಿ ನೋಡಬಹುದು, ಇದು ನಾಟಿ ಮೇಕೆನೆ. ಇವುಗಳ ಆರೈಕೆ ಸ್ವಲ್ಪ ಕಷ್ಟ ಸಾಧ್ಯ ಆಗಿರುತ್ತೆ. ತಾವು ಇವಕ್ಕೆ ಪೂರಕವಾಗಿ ಹಾಲನ್ನು ಉಣ್- ಉಣಿಸೋದ್ರ ಮೂಲಕ ಹಾಗೂ ನಿಮ್ಮ ಮೇಕೆಗೆ ಹೆಚ್ಚಿನ ಮೇವನ್ನು ನೀಡುವುದರ ಮೂಲಕ ಮರಿಗಳನ್ನು ಬೆಳವಣಿಗೆ ಮಾಡಬಹುದಾಗಿದೆ. ಆದರೆ ಈ ರೀತಿ ಮರಿಗಳನ್ನು ನೀಡುವಾಗ.